ನಮಸ್ಕಾರ ಮಕ್ಕಳೇ, ಇದು ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ ಭಾಗ 1, ಅಧ್ಯಾಯ 7, ಜಲಮಾಲಿನ್ಯ ಸಂರಕ್ಷಣೆ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ ಮಕ್ಕಳೇ. ಈ ಜಲಮಾಲಿನ್ಯ ಮತ್ತು ಅದರ ಸಂರಕ್ಷಣೆ ಅವನ್ನು ತಿಳಿದುಕೊಂಡ ನಂತರ ಮಕ್ಕಳು ತಿಳಿದುಕೊಳ್ಳುವಂಥ ಅಂಶಗಳನ್ನು ನೋಡೋಣ. ನೀರಿನ ಮಾಲಿನ್ಯಕ್ಕೆ ಕಾರಣಗಳು ಮತ್ತು ಅದರ ದುಷ್ಪರಿಣಾಮಗಳನ್ನು ಅರಿಯುವೆ. ನೀರಿನಿಂದ ಹರಡುವ ರೋಗಗಳನ್ನು ಪಟ್ಟಿ ಮಾಡುವೆ. ನಿರ್ಜಲೀಕರಣದ ಕಾರಣವಾದ ಹಾಗೂ ಪುನರ್ಜಲೀಕರಣ ದ್ರಾವಣ ತಯಾರಿಕೆಯ ಶ್ರಮವನ್ನು ಅರೆಯುವೆ. ಮಕ್ಕಳೇ, ಇಲ್ಲಿ ನಾವು ಎರಡು ಲೋಟಗಳನ್ನು ನೋಡಬಹುದು. ಒಂದು ಲೋಟದಲ್ಲಿ ನೀರು ನಮಗೆ ಇದರಲ್ಲಿ ತೋರುವಂತೆ ಅಶುದ್ಧವಾಗಿದ್ದನ್ನು, ಇನ್ನೊಂದು ಶುದ್ಧವಾಗಿರುವ ನೀರನ್ನು ನೋಡಬಹುದು ಮಕ್ಕಳೇ. ಈ ಎರಡೂ ಲೋಟಗಳಲ್ಲಿ ನೀರಿದ್ದು ಒಂದು ಶುದ್ಧ ಮತ್ತು ಇನ್ನೊಂದು ಅಶುದ್ಧವಾಗಿದೆ. ನೀನು ಯಾವ ಲೋಟದ ನೀರನ್ನು ಕುಡಿಯುವೆ, ಏಕೆ? ನಾನು ಎರಡನೆಯ ಲೋಟದ ನೀರನ್ನು ಕುಡಿಯುವೆ, ಏಕೆಂದರೆ ಈ ಲೋಟದ ನೀರು ಶುದ್ಧವಾಗಿದೆ. ಮೊದಲ ಲೋಟದ ನೀರು ಮಕ್ಕಳೇ ಇದು ಅಶುದ್ಧವಾಗಿದೆ. ಕಲುಷಿತ ನೀರಿನ ಸೇವನೆ ಆರೋಗ್ಯಕ್ಕೆ ಹಾನಿಕರವಾಗಿದೆ ಮಕ್ಕಳೇ. ಅದು ಸಾಕಷ್ಟು ರೋಗ ರುಜಿನಗಳಿಗೆ ಕಾರಣವಾಗಿದ್ದರಿಂದ ನಾವು ಶುದ್ಧ ನೀರನ್ನು ಕುಡಿಯಬೇಕು, ಈ ಅಶುದ್ಧ ನೀರನ್ನು ಅಲ್ಲ. ನಾನು ವಿವಿಧ ಕೆಲಸಗಳಿಗೆ ಬಾವಿ, ಕೆರೆ, ನದಿ ಇತ್ಯಾದಿ ವಿವಿಧ ಆಕಾರಗಳ ನೀರನ್ನು ಬಳಸುತ್ತೇವೆ ಎಂದು ನಿನಗೆ ಗೊತ್ತು. ಹೌದು ಮಕ್ಕಳೇ, ನಾವೆಲ್ಲರೂ ಸಹ ನಮಗೆ ಪ್ರತಿನಿತ್ಯ ನೀರಿನ ಅವಶ್ಯಕತೆ ಇದ್ದು ಆ ನೀರಿಗಾಗಿ ನಾವು ನಾನಾ ವಿಧದ ಈ ನೀರಿನ ಆಕಾರಗಳನ್ನು ಬಳಸ್ತಾ ಇದ್ದೇವೆ. ನಿನ್ನ ಮನೆಯಲ್ಲಿ ಕುಡಿಯಲು ಹಾಗೂ ಅಡಿಗೆ ಮಾಡಲು ಉಪಯೋಗಿಸುವ ನೀರನ್ನು ಎಲ್ಲಿಂದ ತರುತ್ತಾರೆ? ನನ್ನ ಮನೆಯಲ್ಲಿ ಕುಡಿಯಲು ಹಾಗೂ ಅಡಿಗೆ ಮಾಡಲು ಟ್ಯಾಂಕ್ದಲ್ಲಿರುವ ನೀರನ್ನು ನಲ್ಲಿಯ ಮುಖಾಂತರ ಉಪಯೋಗಿಸುತ್ತೇವೆ. ಅಂದರೆ ನಮ್ಮ ಮನೆಗಳಿಗೆ ಮಕ್ಕಳೇ ಈ ಹೊಳೆಯ ನೀರು ಬರುವುದರಿಂದ ಅದು ಟ್ಯಾಂಕಿನಲ್ಲಿ ಸಂಗ್ರಹವಿಟ್ಟು ನಂತರ ನಾವು ನಲ್ಲಿಯ ಮುಖಾಂತರ ಆ ನೀರನ್ನು ಉಪಯೋಗಿಸುತ್ತೇವೆ. ನೀವು ನಿಮ್ಮ ಮನೆಗಳಲ್ಲಿ ಈ ನೀರಿನ ಯಾವ ಆಕಾರಗಳಿಂದ ನೀನು ಪಡೆಯುವೆ ಎಂಬುದನ್ನು ಇಲ್ಲಿ ಬರೆಯಬಹುದು. ಇನ್ನು ಓದಿ ತಿಳಿ. ನೀರು ಕುಡಿಯಲು ಯೋಗ್ಯವಲ್ಲ ಮತ್ತು ನೀರು ಕುಡಿಯಲು ಚೆನ್ನಾಗಿಲ್ಲ ಎಂದರೆ ನೀನು ಶುದ್ಧವಾಗಿಲ್ಲ, ನೀನು ಮಲಿನಗೊಂಡಿದೆ ಅಂತ ಅರ್ಥ. ನೀರಿನಲ್ಲಿ ಮಣ್ಣಿನ ಕಣಗಳು, ಕಸಕಡ್ಡಿಗಳು, ಕಣ್ಣಿಗೆ ಕಾಣುವ ಮತ್ತು ಕಾಣದ ಕ್ರಿಮಿಕೀಟಗಳು, ಪಾತ್ರೆ ಮತ್ತು ಬಟ್ಟೆಗಳನ್ನು ತೊಳೆದಾಗ ಬರುವ ಕಶ್ಮಲ, ಬೇಸಾಯಕ್ಕೆ ಬಳಸುವ ಕ್ರಿಮಿನಾಶಕಗಳು ಹಾಗೂ ರಸಗೊಬ್ಬರಗಳು, ಕೈಗಾರಿಕೆಗಳಿಂದ ಹೊರಬರುವ ಪದಾರ್ಥಗಳು ಇವೆಲ್ಲವೂ ಸಹ ಏನಾಗಬಹುದು? ಮುಂತಾದವುಗಳು ಇರಬಹುದು. ಅವುಗಳನ್ನು ಯಾವುದೇ ವಸ್ತು ನೀರಿನಲ್ಲಿ ಸೇರಿದಾಗ ನೀರು ಕಲುಷಿತಗೊಳ್ಳುತ್ತದೆ, ಬಳಸಲು ಯೋಗ್ಯವೆನಿಸುವುದಿಲ್ಲ. ಇದನ್ನೇ ನೀರಿನ ಮಲಿನತೆ ಅಥವಾ ಜಲಮಾಲಿನ್ಯ ಅಂತ ಕರಿತೇವೆ. ಅಂದರೆ ನೀರು ಅಲ್ಲಿ ಕುಡಿಯೋದಕ್ಕೆ ಯಾವುದು ಯೋಗ್ಯವಿಲ್ಲವೋ ಅಂತಹ ನೀರನ್ನು ನೀರಿನ ಮಾಲಿನ್ಯ, ನೀರಿನ ಮಲಿನತೆ ಅಥವಾ ಜಲ ಮಾಲಿನ್ಯ ಅಂತ ಕರೆಯಬಹುದು ಮಕ್ಕಳೇ. ನಿನ್ನ ಊರಿನಲ್ಲಿರುವ ನೀರಿನ ಆಕರಗಳನ್ನು ಬರೆ. ಅವು ಏನಾದರೂ ಮಲಿನಗೊಂಡಿದ್ದರೆ ಕಾರಣಗಳನ್ನು ಹಿರಿಯರೊಡನೆ ಮತ್ತು ಶಿಕ್ಷಕರೊಡನೆ ಚರ್ಚಿಸಿ ಪಟ್ಟಿ ಮಾಡು. ನೀರಿನ ಆಕರಗಳು ಕೆರೆ, ಬಾವಿ, ಹಳ್ಳ, ನಮ್ಮಲ್ಲಿರುವಂತಹ ಎಲ್ಲವೂ ಸಹ ನೀರು ಮಲಿನಗೊಂಡಿದೆ. ಇಲ್ಲಿ ಮಲಿನಗೊಂಡಿದ್ದಲ್ಲಿ ಕಾರಣಗಳನ್ನು ಹೇಳುವುದಾದರೆ, ಕೆರೆಯ ನೀರು ಮಕ್ಕಳೇ ಮಲಿನವಾಗಿದೆ. ಕೆರೆಯ ನೀರಿನಲ್ಲಿ ತ್ಯಾಜ್ಯ ವಸ್ತುಗಳನ್ನು ಹಾಕಿದ್ದಾರೆ. ಬಟ್ಟೆ, ಪಾತ್ರೆ, ದನಕರುಗಳನ್ನು ಆ ಕೆರೆಯಲ್ಲಿಯೇ ತೊಳಿತಾ ಇದ್ದಾರೆ. ಇದರಿಂದ ಈ ಕೆರೆಯ ನೀರು ಹರಿದು ಹೋಗುವುದಿಲ್ಲ ಮಕ್ಕಳೇ, ಎಲ್ಲವೂ ಸಹ ಅಲ್ಲೇ ಸಂಗ್ರಹವಾಗಿ ನಮ್ಮ ಕೆರೆಯ ನೀರು ಬಹಳಷ್ಟು ಅಶುದ್ಧವಾಗಿದೆ. ಇನ್ನು ಬಾವಿ, ಇದು ಸಹ ಮಲಿನಗೊಂಡಿದೆ. ನಮ್ಮಲ್ಲಿ ನೂರಾರು ಬಾವಿಗಳಿದ್ದರೂ ಸಹ ಮಕ್ಕಳೇ, ಆ ಎಲ್ಲ ಬಾವಿಗಳ ನೀರು ಇವತ್ತು ಮಲಿನಗೊಂಡು ತ್ಯಾಜ್ಯ ವಸ್ತುಗಳಿಂದಾಗಿ, ಪೂಜಾ ಸಾಮಗ್ರಿಗಳನ್ನು ನೀರಿನಲ್ಲಿಯೇ ಹಾಕುವುದರಿಂದ, ಇನ್ನೊಂದು ಕಸಕಡ್ಡಿಗಳನ್ನು ಸಹ ಬಾವಿಗಳಲ್ಲಿ ಹಾಕುವುದರಿಂದ ಬಾವಿಯ ನೀರು ಸಹ ಮಲಿನಗೊಂಡಿದೆ. ಹಳ್ಳವೂ ಸಹ ಮಲಿನಗೊಂಡಿದೆ. ತ್ಯಾಜ್ಯ ಚರಂಡಿ ನೀರನ್ನು ನದಿಗಳಿಗೆ ಬಿಡುವುದು, ಕಾರ್ಖಾನೆಗಳಿಂದ ಬರುವಂತಹ ಎಲ್ಲ ಈ ವಿಷಕಾರಿ ಪದಾರ್ಥಗಳನ್ನೆಲ್ಲವೂ ಸಹ ಈ ಹಳ್ಳಗಳಿಗೆ ಬಿಡುವುದರಿಂದ ಹಳ್ಳವೂ ಸಹ ಮಲಿನಗೊಂಡಿದೆ. ಮಕ್ಕಳೇ, ಚರಂಡಿ ನೀರಿನಲ್ಲಿ ಆಡಬೇಡಿ. ಇಲ್ಲಿ ಅಜ್ಜಿ ಮಕ್ಕಳೇ ಗಮನಿಸ್ತಾ ಇದ್ದೀರಿ, ಇಲ್ಲಿ ಆಡುವಂತಹ ಚರಂಡಿ ನೀರಿನಲ್ಲಿ ಆಡುವಂತಹ ಮಕ್ಕಳಿಗೆ ಇಲ್ಲಿ ಆಟವಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಚರಂಡಿ ನೀರಿನಲ್ಲಿ ಆಡಬೇಡ ಎಂದು ಅಜ್ಜಿ ಏಕೆ ಹೇಳಿದಳು? ಚರಂಡಿ ನೀರು ಮಾಲಿನ್ಯವಾಗಿದ್ದು ಅಶುದ್ಧವಾಗಿದೆ. ಚರಂಡಿ ನೀರಿನಲ್ಲಿ ಆಟವಾಡಿದರೆ ತುರಿಕೆ, ಬೊಬ್ಬೆಗಳು ಆಗಬಹುದು ಮತ್ತು ಇತರೆ ರೋಗಗಳಿಗೆ ಕಾರಣವಾಗಬಹುದು. ಈ ಕಾರಣದಿಂದ ಅಜ್ಜಿ ಚರಂಡಿ ನೀರಲ್ಲಿ ಆಡಬಾರದೆಂದು ಹೇಳಿದಳು. ಮಕ್ಕಳೇ, ಆಚೆ ಮನೆಯ ರಮೇಶನಿಗೆ ಕಾಲರಾ ರೋಗವಂತೆ, ನೀವು ಹುಷಾರಾಗಿರಿ. ರಮೇಶನಿಗೆ ಕಾಲರಾ ರೋಗ ಹೇಗೆ ಬಂದಿರಬಹುದು? ಯೋಚಿಸಿ ಬರೆ. ರಮೇಶನಿಗೆ ಅಶುದ್ಧವಾದ ನೀರನ್ನು ಕುಡಿದಿದ್ದರಿಂದ ಕಾಲರಾ ರೋಗ ಬಂದಿರಬಹುದು. ಅಂದರೆ ಮಕ್ಕಳೇ, ಕಾಲರಾ ರೋಗ ಬರಲು ನಮಗೆ ಮುಖ್ಯವಾದ ಕಾರಣ ಅಶುದ್ಧವಾದಂಥ ನೀರಿನ ಸೇವನೆ. ಮಲಿನ ನೀರಿನಿಂದ ಬರುವ ಇನ್ನಿತರ ಕಾಯಿಲೆಗಳು ಯಾವುವು ಎಂದು ಶಿಕ್ಷಕರು ಮತ್ತು ಹಿರಿಯರಿಂದ ತಿಳಿದು ಬರೆ.
ಮಲಿನ ನೀರಿನಿಂದ ಬರುವಂಥ ಇತರ ಕಾಯಿಲೆಗಳೆಂದರೆ ಮಕ್ಕಳೇ, ಮಲೇರಿಯಾ, ಕಾಲರಾ, ಆಮಶಂಕೆ, ಅತಿಸಾರ ಇನ್ನೂ ಮುಂತಾದ ಕಾಯಿಲೆಗಳಿಗೆ ಅಶುದ್ಧ ನೀರು ಕಾರಣವಾಗಿದೆ. ಊರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಡು. ನೀರಿನಿಂದ ಬರುವ ಕಾಯಿಲೆಗಳ ಬಗ್ಗೆ ಅಲ್ಲಿನ ವೈದ್ಯರಿಂದ ಹೆಚ್ಚು ತಿಳಿ. ಮಕ್ಕಳೇ, ನಿಮ್ಮ ಹತ್ತಿರದ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಅಲ್ಲಿ ನೀರಿನಿಂದ ಬರುವ ಕಾಯಿಲೆಗಳ ಬಗ್ಗೆ ಅಲ್ಲಿಯ ವೈದ್ಯರ ಇಂದ ತಿಳಿದುಕೊಂಡು ನೀನು ನೀರು ಕಲುಷಿತವಾಗದಂತೆ ಎಚ್ಚರ ವಹಿಸುವುದನ್ನು ಕಲಿಯಬೇಕು ಮಕ್ಕಳೇ. ಇನ್ನು ಓದಿ ತಿಳಿ. ನೀರಿನಿಂದ ಬರುವ ಕಾಲರಾದಂತಹ ಕೆಲವೊಂದು ರೋಗಗಳಿಗೆ ಸೂಕ್ತ ಚಿಕಿತ್ಸೆ ದೊರೆಯದಿದ್ದರೆ ಮರಣ ಕೂಡ ಸಂಭವಿಸಬಹುದು. ಅತಿಯಾಗಿ ವಾಂತಿ ಭೇದಿ ಆಗುತ್ತಿದ್ದರೆ ಆಗ ದೇಹದಲ್ಲಿ ನೀರು ಕಡಿಮೆಯಾಗಿ ಸುಸ್ತಾಗುತ್ತದೆ. ಹೌದಲ್ವಾ ಮಕ್ಕಳೇ? ನಮಗೆ ವಾಂತಿ ಭೇದಿಗಳು ಹತ್ತಿದಾಗ ಅವು ಕಡಿಮೆ ಆದರೂ ಸಹ ನಮ್ಮ ದೇಹದ ಸ್ಥಿತಿಯಲ್ಲಿ ಸುಸ್ತಾಗಿರುವಂತಹ ಒಂದು ವ್ಯವಸ್ಥೆಯನ್ನು ನಾವು ಗಮನಿಸಬಹುದು. ಇದೇ ನಿರ್ಜಲೀಕರಣ. ಅಂದರೆ ನಿರ್ಜಲೀಕರಣವನ್ನು ತಡೆಯಲು ಕುದಿಸಿ ಆರಿಸಿದ ನೀರಿಗೆ ಉಪ್ಪು, ಸಕ್ಕರೆ, ನಿಂಬೆ ರಸವನ್ನು ಬೆರೆಸಿ ವಾಂತಿ ಭೇದಿ ಆಗುತ್ತಿರುವವರಿಗೆ ಆಗಾಗ್ಗೆ ಕೊಡುತ್ತಿರಬೇಕು. ಇದೇ ಪುನಃ ನಿರ್ಜಲೀಕರಣ. ಅಂದರೆ ಶರೀರದಲ್ಲಿ ನೀರು ಇಲ್ಲದಂತಾಗುವುದು ನಿರ್ಜಲೀಕರಣವಾದರೆ ಮತ್ತೆ ಉಪ್ಪು, ಸಕ್ಕರೆ, ನಿಂಬೆ ರಸ ಮತ್ತು ನಾವು ORSಗಳನ್ನು ಸಹ ಕುಡಿತೇವೆ ಮಕ್ಕಳೇ. ಇವೆಲ್ಲವೂ ಸಹ ಮತ್ತೆ ನಮ್ಮ ಶರೀರಕ್ಕೆ ನೀರನ್ನು ಹೆಚ್ಚು ಮಾಡಲು ಅವಕಾಶವನ್ನು ಮಾಡಿಕೊಡುತ್ತವೆ. ಆದ್ದರಿಂದ ಅದನ್ನೇ ನಾವು ಪುನರ್ಜಲೀಕರಣ ಎಂದು ಕರೆಯುತ್ತೇವೆ. ನೀರಿನಿಂದ ಬರುವ ರೋಗಗಳಿಗೆ ನೀಡುವ ಪ್ರಥಮ ಚಿಕಿತ್ಸೆಯ ಬಗ್ಗೆ ವೈದ್ಯರು, ಹಿರಿಯರು ಮತ್ತು ಶಿಕ್ಷಕರೊಂದಿಗೆ ಚರ್ಚಿಸು. ಪುನರ್ಜಲನಕ್ಕಾಗಿ ಆಸ್ಪತ್ರೆ, ಔಷಧಿ ಅಂಗಡಿಗಳಲ್ಲಿ ORS ಪೊಟ್ಟಣಗಳು ದೊರಕುತ್ತವೆ. ORS ಬಗ್ಗೆ ಶಿಕ್ಷಕರಿಂದ ಕೇಳಿ ತಿಳಿದುಕೋ. ಮಕ್ಕಳೇ, ORS ಇದರ full form oral hydration solution. ಅಂದರೆ ನಮ್ಮ ORS ಸೇವಿಸುವುದರಿಂದ ಆಗುವ ಪ್ರಯೋಜನಗಳನ್ನು ತಿಳಿದು ಪಟ್ಟಿ ಮಾಡು. ORS ಸೇವಿಸುವುದರಿಂದ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗದಂತೆ ಮಾಡುತ್ತದೆ. ಇದು ಪುನರ್ಜಲೀಕರಣ ಔಷಧಿಯಾದ್ದರಿಂದ ಇದು ರೋಗಿಗೆ ಶಕ್ತಿ ನೀಡುತ್ತದೆ. ವೈದ್ಯರ, ಹಿರಿಯರ ಅಥವಾ ಶಿಕ್ಷಕರ ಸಹಾಯದಿಂದ ಉಪ್ಪು, ಸಕ್ಕರೆ, ನಿಂಬೆ ರಸ ಬಳಸಿ ಪುನರ್ಜಲೀಕರಣ ದ್ರಾವಣ ತಯಾರಿಸಲು ಕಲಿ. ORS ಅನ್ನು ಹೇಗೆ ಬಳಸಬೇಕು ಎಂಬುದನ್ನು ತಿಳಿ. ಮಕ್ಕಳೇ, ORS ಅನ್ನು ನಾವು ಕುದಿಸಿ ಆರಿಸಿದ ನೀರಿನಲ್ಲಿ ಅದಕ್ಕೆ ಕಾಯಿಸಿದ ನೀರಿಗೆ ನಾವು ORSನ್ನು ಹಾಕಿ ಅದನ್ನು ಕುಡಿಯಬೇಕು ಮಕ್ಕಳು. ಅಂದಾಗ ಮಾತ್ರ ನಮ್ಮ ಶರೀರದಲ್ಲಿ ಮತ್ತೆ ಪುನರ್ಜಲೀಕರಣ ಆಗಲಿಕ್ಕೆ ಸಾಧ್ಯ. ಮಲಿನಗೊಂಡ ನೀರನ್ನು ಕುಡಿದ ರೋಗಿಗಳಿಗೆ ತುತ್ತಾಗಿ ಔಷಧಿಯನ್ನು ಸೇವಿಸಿ ಗುಣ ಹೊಂದುವುದಕ್ಕಿಂತ ಶುದ್ಧ ನೀರನ್ನು ಕುಡಿದು ರೋಗಗಳನ್ನು ತಡೆಯುವುದೇ ಸೂಕ್ತ. ಹಾಗಾಗಿ ಶುದ್ಧ ನೀರು ಮಲಿನಗೊಳ್ಳದಂತೆ ಎಚ್ಚರ ವಹಿಸು. ಹೌದಲ್ವಾ ಮಕ್ಕಳೇ? ನಾವು ಈ ಅಶುದ್ಧ ನೀರನ್ನು ಕುಡಿದು ನಾನಾ ರೋಗಗಳಿಗೆ ತುತ್ತಾಗುವುದಕ್ಕಿಂತ ನಮ್ಮ ಸುತ್ತಮುತ್ತಲಿರುವಂಥ ನೀರಿನ ವಿವಿಧ ಆಕಾರಗಳನ್ನು ಸ್ವಚ್ಛವಾಗಿ ಪರಿಶುದ್ಧವಾಗಿಟ್ಟುಕೊಂಡು ಅದನ್ನು ಶುದ್ಧವಾಗಿ ನಾವು ನಮ್ಮ ಶರೀರ ಸೇರುವಂತೆ ಮಾಡಿದರೆ ನಾವು ಯಾವ ರೋಗಗಳಿಗೂ ತುತ್ತಾಗುವುದಿಲ್ಲ. ಆಗ ನಾವು ಮಲಿನತೆಯನ್ನು ಸಹ ತಡೆಗಟ್ಟಬಹುದು. ಮಲಿನ ನೀರನ್ನು ಶುದ್ಧಗೊಳಿಸುವ ಕ್ರಮಗಳನ್ನು ಹಿರಿಯರಿಂದ ತಿಳಿದು ಬರೆ. ಮಲಿನ ನೀರನ್ನು ಯಂತ್ರದ ಮೂಲಕ ಸೋಸಿ ಶುದ್ಧ ನೀರನ್ನಾಗಿ ಮಾಡಬಹುದು. ಮಲಿನಗೊಂಡ ನೀರನ್ನು ಕಾಯಿಸಿ, ಆರಿಸಿ, ಸೋಸಿ ಶುದ್ಧಗೊಳಿಸಿ ಬಳಸಬಹುದು. ನಿನ್ನ ಊರಿನಲ್ಲಿರುವ ಅಥವಾ ಸಮೀಪದ ಯಾವುದಾದರೂ ಕಾರ್ಖಾನೆಗಳಿಗೆ ಭೇಟಿ ನೀಡಿ ಕಾರ್ಖಾನೆಗಳಲ್ಲಿ ಬಳಸಿದ ನೀರನ್ನು ಏನು ಮಾಡುತ್ತಾರೆ ಎಂಬುದನ್ನು ಬರೆಯಬಹುದು ಮಕ್ಕಳೇ. ಮಕ್ಕಳೇ, ಇಲ್ಲಿ ನೋಡಿ, ನಿನ್ನ ಊರಿನಲ್ಲಿರುವ ಅಥವಾ ಸಮೀಪದ ಯಾವುದಾದರೂ ಕಾರ್ಖಾನೆಗಳಿಗೆ ಭೇಟಿ ನೀಡು, ಕಾರ್ಖಾನೆಗಳಲ್ಲಿ ಬಳಸಿದ ನೀರನ್ನು ಏನು ಮಾಡುತ್ತಾರೆ ಎಂದು ಗಮನಿಸಿ ಬರೆ. ನನ್ನ ಊರಿನಲ್ಲಿರುವ ಕಾರ್ಖಾನೆಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಬಳಸಿದ ನೀರನ್ನು ನದಿಗೆ ಹರಿಬಿಡುತ್ತಾರೆ. ಕಾರ್ಖಾನೆಗಳಲ್ಲಿ ಬಳಸಿದ ಅಶುದ್ಧ ಬಟ್ಟೆ, ರಾಸಾಯನಿಕಗಳನ್ನು ಕೂಡ ನದಿಗೆ ಹರಿದು ಬಿಡುತ್ತಾರೆ ಮತ್ತು ಇತರ ತ್ಯಾಜ್ಯ ವಸ್ತುಗಳನ್ನು ಸಹ ನೀರಿಗೆ ಹರಿದು ಬಿಡುತ್ತಾರೆ. ನಿನ್ನ ಊರಿನಲ್ಲಿರುವ ನೀರಿನ ಆಕರಗಳು ಮಲಿನಗೊಂಡಿದ್ದರೆ ಅದಕ್ಕೆ ಕಾರಣಗಳನ್ನು ಈಗಾಗಲೇ ನೀನು ತಿಳಿದಿರುವೆ. ಈ ಆಕರಗಳು ಮಲಿನಗೊಳ್ಳದಂತೆ ತಡೆಗಟ್ಟಲು ತೆಗೆದುಕೊಳ್ಳಬಹುದಾದ ಕ್ರಮಗಳನ್ನು ಯೋಚಿಸಿ ಬರೆ. ಬಟ್ಟೆ, ಪಾತ್ರೆ, ದನಕರಗಳನ್ನು ತೊಳೆಯುವುದನ್ನು ನಿಲ್ಲಿಸಿ ಕೆರೆಯ ಹೊರಗೆ ನೀರನ್ನು ತುಂಬಿ ಬಳಸಬೇಕೆಂದು ತಿಳಿಸುವುದು. ನಂತರ ನೀರಿನ ಆಕರಗಳ ಸುತ್ತಮುತ್ತ ಜನರು ಕಸಕಡ್ಡಿಗಳನ್ನು ಹಾಕದಂತೆ ಎಚ್ಚರ ವಹಿಸುವುದು ಮತ್ತು ತಿಳಿ ಹೇಳುವುದು. ನೀರಿನ ಮಹತ್ವ, ಅದು ಅಶುದ್ಧವಾದರೆ ಆಗುವ ಪರಿಣಾಮಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡುವುದು. ಅಂದರೆ ನಾಟಕಗಳನ್ನು ಕತೆಗಳನ್ನು ಹೇಳುವುದರ ಮುಖಾಂತರ, ಆಮೇಲೆ ಸೂಚನಾ ಫಲಕಗಳನ್ನು ಈ ನೀರಿನ ಆಕರಗಳ ಸುತ್ತಮುತ್ತ ಹಾಕುವುದರ ಮುಖಾಂತರ ಮಕ್ಕಳೇ, ನಾವು ನೀರಿನ ಮಲಿನತೆಯಿಂದ ಆಗುವ ಪರಿಣಾಮಗಳನ್ನು ತಿಳಿಸಿ ಅದು ತಡೆಗಟ್ಟುವಂತೆ ಮಾಡಬಹುದು. ನಿನ್ನ ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಬಳಸುವ ನೀರಿನ ಮಲಿನಗೊಳ್ಳದಂತೆ ಹೇಗೆ ನೋಡಿಕೊಳ್ಳುವೆ? ಯಾವ ಕ್ರಮಗಳನ್ನು ಅನುಸರಿಸುವೆ? ಯೋಚಿಸಿ ಬರೆ. ನನ್ನ ಮನೆಯಲ್ಲಿ ನೀರನ್ನು ಸಂಗ್ರಹಿಸಿದ ನಂತರ ಸಂಗ್ರಹಿಸಿದ ನೀರಿನ ಮೇಲೆ ಮುಚ್ಚಳಿಕೆ ಮುಚ್ಚುವೆನು. ಶಾಲೆಯಲ್ಲಿ ನೀರು ಮಿತವಾಗಿ ಬಳಸಿ ಮಲಿನಗೊಳಿಸಬೇಡಿ ಎಂದು ನಾಮಫಲಕಗಳನ್ನು ಅಳವಡಿಸಿ ಎಲ್ಲರಿಗೂ ಇದರ ಅರಿವು ಮೂಡುವಂತೆ ಹೇಳುವುದು. ನೀರು ಅಮೂಲ್ಯ ಸಂಪತ್ತು. ನಮ್ಮ ಉಪಯೋಗಕ್ಕಾಗಿ ದೊರೆಯುವ ನೀರಿನ ಪ್ರಮಾಣ ಅತೀ ಕಡಿಮೆ ಎಂದು ನಿನಗೆ ಗೊತ್ತು. ಇದು ಪೋಲಾಗದಂತೆ, ಇದು ಮಲಿನವಾಗದಂತೆ ನೋಡಿಕೋ. ನಿಮಗಿದು ಗೊತ್ತೇ? ನಮ್ಮ ರಾಜ್ಯದ ಹಾಗೂ ದೇಶದ ಹೆಚ್ಚಿನ ನದಿಗಳು ಮಲಿನಗೊಂಡಿವೆ ಮಕ್ಕಳೇ. ಫ್ಲೋರಿನ್, ಪಾದರಸ, ಆರ್ಸೆನಿಕ್, ಸೀಸದಂತಹ ವಿಷಕಾರಿ ರಾಸಾಯನಿಕಗಳು ಇರುವ ನೀರನ್ನು ಸೇವಿಸಿದರೆ ಅಪಾಯಕಾರಿ ರೋಗಗಳು ಬರುತ್ತವೆ. ಮಲಿನ ನೀರಿನಿಂದ ಜಲಜೀವಿಗಳು, ಮುಖ್ಯವಾಗಿ ಮೀನುಗಳು ಸತ್ತ ಸಂಗತಿಗಳು ನಮ್ಮ ರಾಜ್ಯದಲ್ಲಿ ವರದಿಯಾಗಿವೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ನೀರಿನ ಗುಣಮಟ್ಟವನ್ನು ಕಾಪಾಡುವ ಸಲುವಾಗಿ ನೇಮಕವಾಗುವ ಒಂದು ಸರ್ಕಾರಿ ಸಂಸ್ಥೆಯಾಗಿದೆ. ಪಟ್ಟಣಗಳಲ್ಲಿ ಕುಡಿಯುವ ನೀರನ್ನು ಕ್ಲೋರಿಕ್ ಎಂಬ ರಾಸಾಯನಿಕದಿಂದ ಸೂಕ್ಷ್ಮಜೀವಿಗಳಿಲ್ಲದಂತೆ ಶುದ್ಧೀಕರಿಸಿ ನಂತರ ಸರಬರಾಜು ಮಾಡುತ್ತಾರೆ. ಗೊಬ್ಬರದ ಗುಂಡಿಗಳು, ಪಾಯಿಖಾನೆ ಗುಂಡಿಗಳು, ಬಾಯಿ, ಕೊಳ ಇತ್ಯಾದಿಗಳು ನೀರಿನ ಆಕರದಿಂದ ಕನಿಷ್ಠ 10 ಮೀಟರ್ಗಳಷ್ಟು ದೂರವಿರಬೇಕು. ಇಲ್ಲವಾದಲ್ಲಿ ಈ ಗುಂಡಿಗಳನ್ನು ಸಂಗ್ರಹಿಸುವಾಗ ರೋಗಾಣುಗಳಿಂದ ಕೂಡಿದ ನೀರು ನೀರಿನ ಆಕರಗಳನ್ನು ಸೇರಿ ಅವುಗಳನ್ನು ಮಲಿನಗೊಳಿಸುತ್ತದೆ. ನೀರನ್ನು ಕುದಿಸುವಾಗ ಅದರಲ್ಲಿನ ಹೆಚ್ಚಿನ ರೋಗಕಾರಕ ಸೂಕ್ಷ್ಮಜೀವಿಗಳು ಸಾಯುತ್ತವೆ. ಕುದಿಸಿ ಆರಿಸಿದ ನೀರಿನ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದು. ಸಮುದ್ರದ ನೀರಿನಲ್ಲಿರುವ ಉಪ್ಪಿನ ಅಂಶವನ್ನು ಕಡಿಮೆಗೊಳಿಸಿ ಕೃಷಿಗೆ, ಗೃಹ ಬಳಕೆಗೆ ಯೋಗ್ಯವಾಗಿ ಮಾಡುವ ಕ್ರಿಯೆಯೇ ನಿರ್ಮಲೀಕರಣವಾಗಿದೆ. ಇದು ಅತ್ಯಂತ ದುಬಾರಿಯಾಗಿದೆ ಮಕ್ಕಳೇ. ನೀರಿನ ಅಭಾವವನ್ನು ತಪ್ಪಿಸಲು ಕಟ್ಟಡಗಳ ಮೇಲೆ ಬೀಳುವ ಮಳೆ ನೀರನ್ನು ಸಂಗ್ರಹಿಸುವುದನ್ನು ನಗರಗಳಲ್ಲಿ ಕಡ್ಡಾಯ ಮಾಡಲಾಗುತ್ತಿದೆ. ನೀರಿನ ಅಭಾವದಿಂದಾಗಿ ಕೈಗಾರಿಕಾ ವಲಯಗಳಲ್ಲಿ ಒಮ್ಮೆ ಬಳಸಿದ ನೀರನ್ನು ಶುದ್ಧೀಕರಿಸಿ ಮತ್ತೆ ಬಳಸುವ ಕ್ರಮ ಜಾರಿಯಲ್ಲಿದೆ. ಮಕ್ಕಳೇ, ಇದುವರೆಗೂ ಜಲಮಾಲಿನ್ಯ ಮತ್ತು ಸಂರಕ್ಷಣೆ ಪಾಠದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೇನೆ ಮಕ್ಕಳೇ. ವಿಡಿಯೋ ತಿಳಿದೇ ಇದ್ದರೆ ಒಂದೆರಡು ಸಲ ಮತ್ತೆ ವಾಚ್ ಮಾಡಿ ಈ ನಿಮ್ಮ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ಮಕ್ಕಳೇ. Take care, bye.